ವಿದ್ಯಾರ್ಥಿಗಳ, ಇಂದಿನ ಲೆಕ್ಕದಲ್ಲಿ, ಇಂದಿನ ವಿಡಿಯೋದಲ್ಲಿ ರಾಜ್ಯ ಮಟ್ಟದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯ ಒಂದರಿಂದ ಇಪ್ಪತ್ತ್ನಾಲ್ಕರ ತನಕ ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. P of x is equal to three x cube plus four x square minus eleven x plus thirty ಫೈವನ್ನು g of x x square minus two x plus ತ್ರೀಯರಿಂದ ಭಾಗಿಸಿ ಭಾಗಲಬ್ಧ ಜಿ ಕ್ಯೂ ಆಫ್ ಎಕ್ಸ್ ಮತ್ತು ಶೇಷ ಆರ್ ಆಫ್ ಎಕ್ಸ್ ಅನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇದರಲ್ಲಿ ನಾವು ತಗೊಳ್ಳೋದಾದರೆ ಇಪ್ಪತ್ತೈದನೇದರಲ್ಲಿ P of x G of x ಅಂದರೆ ಈ ಬೆಲೆಯನ್ನು ಇಲ್ಲಿಗೆ ತಗೊಳ್ತೀನಿ ನಾನು. ಮೊದಲನೇದಾಗಿ P of x P of x is equal to three x cube plus four x square minus eleven x plus thirty five. ಹಾಗೆಯೇ ಜಿ ಆಫ್ ಎಕ್ಸ್ ತಗೊಂಡ್ರೆ x square minus two x plus three. ಭಾಗಿಸ್ಬಿಡೋಣ. X square minus two x plus ತ್ರೀಯಿಂದ three x cube plus four x square minus eleven x plus thirty five. ಅಲ್ಲಿಗೆ ತ್ರೀ ಎಕ್ಸ್ ಕ್ಯೂಬ್ ಇರೋದ್ರಿಂದ ಎಕ್ಸ್ ಸ್ಕ್ವಯರ್ ಅಂತಂದರೆ ತ್ರೀ ಇದೆ, ತ್ರೀ ಕ್ಯಾನ್ಸಲ್ ಆಗಬೇಕು. ಹಾಗೆಯೇ ಕ್ಯೂಬ್ ಇರೋದ್ರಿಂದ ಎಕ್ಸ್ ತಗೊಳ್ಳೋಣ. Three into x square x cube minus six x square plus ಮೂರು ಮೂರಲೆ ಒಂಬತ್ತು ಎಕ್ಸ್. ಅಲ್ಲಿಗೆ ಚಿಹ್ನೆ ಚೇಂಜ್ ಆಗುತ್ತೆ. ಮೈನಸ್ ಆರು ಪ್ಲಸ್ ನಾಲ್ಕು ಹತ್ತು ಎಕ್ಸ್ ಸ್ಕ್ವಯರ್. ಫಸ್ಟಿನ ಕ್ಯಾನ್ಸಲ್ ಆಗಿಬಿಡುತ್ತೆ. ಉಳಿತಕ್ಕಂಥದ್ದು ಹನ್ನೊಂದು ಮೈನಸ್ ಒಂಬತ್ತು ಅಂದರೆ ಎರಡು ಮೈನಸ್ ಇರೋದ್ರಿಂದ ಇಪ್ಪತ್ತು x plus thirty five. Next ಬಂತು ಫಸ್ಟ್ನೇದು ಹತ್ತದಿದೆ, ಹತ್ತರದ್ದು ಕ್ಯಾನ್ಸಲ್ ಆಗಬೇಕು. ಹಾಗಾಗಿ ಪ್ಲಸ್ ಟೆನ್ ಅಂತ ತಗೊಳ್ಳೋಣ. Ten into x square ten x square minus ಹತ್ತೆರಡಲೆ ಇಪ್ಪತ್ತು ಎಕ್ಸ್ ಪ್ಲಸ್ ಹತ್ತು ಮೂರಲೆ ಮೂವತ್ತು. ಮೈನಸ್ ಪ್ಲಸ್ ಮೈನಸ್ ಕ್ಯಾನ್ಸಲ್, ಇದು ಕ್ಯಾನ್ಸಲ್ ಆಗುತ್ತೆ. ಉಳಿತಕ್ಕಂಥದ್ದು ಐದು ಉಳಿಯುತ್ತೆ. ನಮಗೆ ಕೇಳಿರೋದು ಭಾಗಲಬ್ಧ ಅಂದರೆ q of x is equal to three x plus ten, ಹಾಗೆಯೇ r of x is equal to five. ಇದು ನಮಗೆ ಬೇಕಾಗಿರ್ತಕ್ಕಂಥ ಬೆಲೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋದಾದರೆ ಇದರಲ್ಲೇ ಚಾಯ್ಸ್ ಕೊಟ್ಟಿದ್ದಾನೆ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕ್ರಮವಾಗಿ ಮೈನಸ್ ಮೂರು ಮತ್ತು ಎರಡು ಆಗಿರುವ ಒಂದು ಪರ ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ ಹಾಗೂ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ನಮಗೆ ಗೊತ್ತಿರೋ ಹಾಗೆ ಶೂನ್ಯತೆಗಳ ಮೊತ್ತವನ್ನು ತಗೊಂಡ್ರೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ, ಶೂನ್ಯತೆಗಳ ಮೊತ್ತ alpha plus beta is equal to minus b by a is equal to minus ಇರೋದ್ರಿಂದ ಮೈನಸ್ ತ್ರೀ ಬೈ ಒನ್. ಹಾಗೆಯೇ ಗುಣಲಬ್ಧ ತಗೊಂಡ್ರೆ c by a is equal to two by one ಆಯಿತು. ಅಂದಮೇಲೆ ಅಲ್ಲಿ ಎ ಬೆಲೆ ಎರಡರಲ್ಲೂ ಕೂಡ ಒಂದಿದೆ. ಬಿ ಬೆಲೆ ತಗೊಂಡ್ರೆ ಮೈನಸ್ ಮೂರಿರೋದು ಪ್ಲಸ್ ಮೈಲ್ ಆಲ್ರೆಡಿ ಮೈನಸ್ಸು ಸೂತ್ರದಾಗಿರೋದ್ರಿಂದ ಈ ಬೆಲೆ ನಮಗೆ ಸಿಗ್ತಕ್ಕಂಥದ್ದು ಪ್ಲಸ್ ಮೂರಾಗುತ್ತೆ, ಸಿ ಬೆಲೆ ಎರಡಾಗುತ್ತೆ. ಹಾಗಾದರೆ ವರ್ಗ ಬಹುಪದೋಕ್ತಿ ವರ್ಗ ಬಹುಪದೋಕ್ತಿ ಏನಾಗುತ್ತೆ? X square alpha plus beta plus three x minus plus two ಅಂತಕ್ಕಂಥದ್ದು. ಹಾಗಾಗಿ x square plus three x plus two ಆಗುತ್ತೆ. ಇದನ್ನು ನಾವು ಬಿಡಿಸ್ಕೊಂಡ್ರೆ, ಅಂದರೆ ಮಧ್ಯಪದವನ್ನು ವಿಭಜಿಸಿ ಬಿಡಿಸ್ಕೊಂಡ್ರೆ x square plus two x plus x plus two, x common ತೆಗೆದ್ರೆ x plus two plus one common ತೆಗೆದ್ರೆ ಎಕ್ಸ್ ಪ್ಲಸ್ ಟು, ಅಲ್ಲಿಗೆ x plus two into x plus one ಆಯಿತು. ಹಾಗಾದರೆ x plus two is equal to zero ಅಂದರೆ x is equal to minus two ಆಯಿತು. X plus one is equal to zero ಆದರೆ x is equal to minus one ಆಯಿತು. ಅಲ್ಲಿಗೆ ನಮಗೆ x is equal to minus two, x is equal to minus one ಆದರೆ alpha plus beta, alpha plus beta ತಗೊಂಡ್ರೆ ಅಲ್ಲಿಗೆ ಏನು ಬರುತ್ತೆ ನಮಗೆ? ಇದನ್ನು ಆಲ್ಫಾ, ಇದನ್ನು ಬೀಟಾ ಅಂತ ತಗೊಂಡ್ರೆ ಅಲ್ಲಿಗೆ ಬರ್ತಕ್ಕಂಥದ್ದು alpha plus beta is equal to minus two minus one ಅಂದರೆ ಮೈನಸ್ ತ್ರೀ. ಆ ಬೆಲೆ ನಮಗೆ ಸಿಕ್ಬಿಡುತ್ತೆ. ಆಲ್ಫಾ ಇಂಟು ಬೀಟಾ ಅಂದರೆ minus two into minus one ಅಂದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಆಗ್ತಕ್ಕಂಥದ್ದು. ಈ ವರ್ಗಬಹುತಿಯ ಶೂನ್ಯತೆಗಳು ಕರೆಕ್ಟ್ ಆಗಿರ್ತಕ್ಕಂಥ ವ್ಯಾಲ್ಯೂಸ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ನು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರುತ್ತದೆ ಎಂದು ಸಾಧಿಸಿ ಅಂತ ಕೇಳಿದ್ದಾನೆ. ಆಲ್ರೆಡಿ ಇದನ್ನು ನಾವು ಭಾಳಷ್ಟು ಸತಿ ಮಾಡ್ಕೊಂಡಿದ್ದೀವಿ, ಇನ್ನೊಂದು ಸತಿ ನೋಡೋಣ. ಇದರಲ್ಲಿ ಬಾಹ್ಯ ಬಿಂದುಗಳು ಅಂತ ತಗೊಳ್ಳೋದಾದರೆ ಟ್ವೆಂಟಿ ಸಿಕ್ಸ್ ಕ್ವಶನ್, ವೃತ್ತವನ್ನು ತಗೊಂಡ್ರೆ ವೃತ್ತದಲ್ಲಿ ನಮಗೆ ವೃತ್ತವನ್ನು ನಾವು ತಗೊಳ್ಳೋಣ. ಇದರಲ್ಲಿ ವೃತ್ತ ಕೇಂದ್ರ ಓ ಅಂತ ಇಟ್ಕೊಳ್ಳೋಣ. ಈ ಓ ಅಂತ ಇಟ್ಕೊಂಡ್ರೆ ಅದರಲ್ಲಿ ಸ್ಪರ್ಶಕ, ಸ್ಪರ್ಶಕವನ್ನು ನಾವು ಈ ಕಡೆಯಿಂದನಾದರೂ ತಗೋಬಹುದು, ಆ ಕಡೆಯಿಂದ ತುದಿಯಿಂದನಾದರೂ ತಗೋಬಹುದು. ಒಟ್ಟಿನಲ್ಲಿ ಬಾಹ್ಯ ಬಿಂದುವಿನಿಂದ ಎಳೆದಿರ್ತಕ್ಕಂಥ ಸ್ಪರ್ಶಕಗಳು ಅದನ್ನು ಪಿ ಮತ್ತು ಎ ಬಿ ಅಂತ ಇಟ್ಕೊಳ್ಳೋಣ. ಏನು ಕೊಟ್ಟಿದ್ದಾರೆ ಅಲ್ಲಿ ಅಂದರೆ, ದತ್ತ ಓ ವೃತ್ತ ಕೇಂದ್ರ, ಪಿ ಬಾಹ್ಯ ಬಿಂದು, ಹಾಗೆಯೇ ಪಿ ಎ ಮತ್ತು ಪಿ ಬಿ ಸ್ಪರ್ಶಕಗಳು. ಸಾಧನೀಯ ತಗೊಂಡ್ರೆ P A is equal to P B. ಅದಕ್ಕೆ ರಚನೆಯನ್ನು ಮಾಡಿಕೊಳ್ಳೋಣ. ರಚನೆ ಓನಿಂದ ಎಗೆ, ಎ ಓನಿಂದ ಬಿಗೆ, ಹಾಗೆಯೇ ಓನಿಂದ ಪಿಗೆ ಸೇರಿಸಿಬಿಡೋಣ. ಓ ಎ, ಓ ಬಿ ಮತ್ತು ಒ ಪಿ ಸೇರಿಸಿದೆ. ಅಲ್ಲಿ ಸಾಧನೆ ತಗೊಂಡ್ರೆ ಇಲ್ಲಿ ನಮಗೆ ತಗೊಂಡಿರ್ತಕ್ಕಂಥ O A P, O B P, O Tribhuja O A P ಮತ್ತು ತ್ರಿಭುಜ ಒ ಬಿ ಪಿಗಳಲ್ಲಿ O A is equal to O B, ಇದು ಒಂದೇ ವೃತ್ತದ ತ್ರಿಜ್ಯಗಳು. ನೆಕ್ಸ್ಟ್ ಬಂತು O P is equal to O P, ಇದು ಸಾಮಾನ್ಯ ಬಾಹು. Next angle A is equal to angle B ninety degree, ಇದು ತ್ರಿಜ್ಯ ಮತ್ತು ಸ್ಪರ್ಶಕಕ್ಕೆ ಎಳೆದ ಲಂಬ. ಅದೇ ಏನಾಗುತ್ತೆ, ಲಂಬ ಕೋನ ಆಗೋದ್ರಿಂದ angle A is equal to angle B ninety degree ಆಗುತ್ತೆ. ಅದರಿಂದ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತಕ್ಕೆ ಬರುತ್ತೆ. Therefore Tribhuja O A P congruents to Tribhuja O B P, ಇದು ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ. ಅದರಿಂದ A P is equal to B P. ಯಾಕೆ ಅಂತಂತ ಹೇಳಿದರೆ ಅದರಲ್ಲಿ ಬರ್ತಕ್ಕಂಥ ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.